ನಮಸ್ಕಾರ ಎಲ್ರಿಗೂ, ಹೆಂಗಿದ್ದೀರಾ? ಎಲ್ಲ ಆರಾಮಿದ್ದೀರಾ? ನಾನಿವತ್ತು ನಿಮಗೆ ಒಂದು ಹೇಳ್ಕೊಡೋಕೆ ಬರ್ತಾಯಿದ್ದೀನಿ ಚಪಾತಿ ಹೇಗೆ ಮಾಡೋದು ಅಂತೇಳಿ. ನೀವು ಅಂದ್ಕೋತೀರ ಚಪಾತಿ ಏನು ಎಲ್ಲರೂ ಮಾಡ್ತಾರೆ, ಇದೇನು ಹೊಸ ವಿಚಾರ ಅಲ್ಲ ಅಂತ ಅಂದ್ಕೋತೀರ. ಆದರೆ ನಾನು ಹೇಳ್ಕೊಡೋದು ಬೇರೆ ವಿಧಾನದಲ್ಲಿ, ಒಂದೇ ಒಂದು ಹನಿ ಎಣ್ಣೆ ಸೋಕಿಸ್ದಂಗೆ ಸುಲಭವಾಗಿ ಜೀರ್ಣವಾಗುವಂತಹ ಚಪಾತಿಗಳನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹೌದು, ಕೆಲವರಿಗೆ ಚಪಾತಿ ಅಂತಂದರೆ ತುಂಬ ಇಷ್ಟ. ಆದರೆ ಕೆಲವರಿಗೆ ಆ ಚಪಾತಿ ತಿಂದಾಗ ಏನಾಗುತ್ತೆ, ಎದೆಯಲ್ಲಿ ಒಂಥರ ಉರಿ ಉರಿ ಆಗೋದು, ಎದೆಯಲ್ಲೇ ಸಿಗಾಕೊಂಡೈತೆ ಅಂತ ಅನಿಸ್ತಿರುತ್ತೆ. ಎಷ್ಟೊತ್ತಾದರೂ ಹಸುವಾಗೋದಿಲ್ಲ, ಒಂಥರ ಹೊಟ್ಟೆ ಉಬ್ಬರಿಸ್ದಂಗೆ ಆಗಿರುತ್ತೆ. ಯಾಕಂದರೆ ಅದು ಎಣ್ಣೆ ಹಾಕಿರ್ತೀವಿ, ಆಮೇಲಿಂದ ಈ ಚಪಾತಿ ಎಷ್ಟೇ ಬೇಯಿಸಿದರೂ ಕೂಡ ಸ್ವಲ್ಪ ಫುಲ್ ಬೆಂದಿರೋದಿಲ್ಲ. ಸೊ ಅಂಥ ಸಮಸ್ಯೆಗಳಾಗೋದ್ರಿಂದ ನಾನೀಗ ನಿಮಗೆ ಒಂದು ಡಿಫ್ರೆಂಟ್ ಆಗಿರೋ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಸಾಂಪ್ರದಾಯಿಕ ಪದ್ಧತಿ, ಅಂದರೆ ಮೊದಲೆಲ್ಲ ಇದೇ ಥರ ಮಾಡ್ತಾಯಿದ್ರು ಹಳ್ಳಿಗಳಲ್ಲಿ. ಆವಾಗ ಅಷ್ಟು ದೇಹಕ್ಕೇನಿದು ಕಷ್ಟ ಅಂತ ಅನ್ನಿಸ್ತಿರಲಿಲ್ಲ ಅರಗಿಸ್ಕೊಳ್ಳೋದು. ಈಗಂತೂ ಚಪಾತಿ ತಿಂದರೆ ಕೆಲವ್ರಿಗಂತೂ ಹೊಟ್ಟೆಲೆಲ್ಲ ಏನೇನೋ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಕ್ಕೆ ಕೆಲವರು ಚಪಾತಿನೇ ತಿನ್ನಲ್ಲ. ಈ ಮೆಥಡಲ್ಲಿ ಒಂದು ಸಲ ನೀವು ಚಪಾತಿ ಮಾಡಿ ತಿನ್ನಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ, ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ನೀವೇ ಹೇಳ್ತೀರಾ ಹೌದು ತುಂಬ ಚೆನ್ನಾಗಿದೆ ಅಂತೇಳಿ. ಈ ಮೆಥಡ್ ಮಾಡಿ ತುಂಬ ಮೆತ್ತು ಕೂಡ ಇರ್ತವೆ, ಏನು ಬಿಡಪ್ಪ ಗಟ್ಟಿಯಾಗಿರುತ್ತೆ ಹೆಂಗೆ ತಿನ್ನಬೇಕು ಅಂತ ಏನಿಲ್ಲ. ಹಾಗೆ ಈ ಚಪಾತಿ ಜೊತೆಗೆ ನಾನು ನಿಮಗೆ ಒಂದು ಕ್ಯಾಪ್ಸಿಕಮ್ ಪಲ್ಯನೂ ಕೂಡ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ನಮ್ಮಂಥ ಬ್ಯಾಚುಲರ್ಸ್ ಯಾರು ಇರ್ತಾರೆ ಅವರಿಗೆಲ್ಲ ಈಸಿಯಾಗಿ ಮಾಡ್ಕೋಬೋದು, ಅದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಅದು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ. ನಿಮಗೆ ಗೊತ್ತಿರೋ ಥರ ರುಚಿ ಅಂತೂ ಬಿಡಿ ತುಂಬ ಚೆನ್ನಾಗಿರುತ್ತೆ. ಬರೀ ಚಪಾತಿನೇ ತಿನ್ಬೋದು, ಅಷ್ಟು ರುಚಿಯಾಗಿರ್ತವೆ. ನೀವು 2-3 ತಿಂದರೂ ಕೂಡ ಅಜೀರ್ಣ ಅಂತ ಅನಿಸಲ್ಲ, ಚೆನ್ನಾಗಿರುತ್ತೆ. ರೊಟ್ಟಿ ತಿಂದಷ್ಟೇ ರುಚಿ ಇರುತ್ತೆ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟು ತೊಗೊಳ್ಳಿ. ನೀರನ್ನು ಚೆನ್ನಾಗಿ ಮಳ್ಳವರೆಗೂ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕೊಂಡ್ಬಿಟ್ಟು ಇದಕ್ಕೆ ಕೈಯಿಂದ ಮುಟ್ಟಬೇಡಿ, ನೀರು ಬಿಸಿ ಇರುತ್ತಲ್ಲ, ಒಂದು ಚಮಚ ತೊಗೊಂಡ್ಬಿಟ್ಟು ನೀಟಾಗಿ ಈ ಥರ ಕಲಸಿ, ಆಯಿತಾ. ಸ್ವಲ್ಪ ಕಲಿಸ್ಬಿಟ್ಟು ಜಾಸ್ತಿ ಏನು ನೀರು ಹಾಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಗಟ್ಟಿನೇ ಇರಬೇಕು. ನಿಮಗೆ ಗೊತ್ತಾಗುತ್ತಲ್ಲ ಒಂದು ಅಂದಾಜು. ತೀರಾ ಒಂದು ವೇಳೆ ಲಾಸ್ಟಿಗೆ ಗಟ್ಟಿ ಆದರೂ ಕೂಡ ಸ್ವಲ್ಪ ಹಿಟ್ಟು ಸೇರಿಸ್ಕೊಂಡ್ರೆ ಏನು ತೊಂದರೆ ಇಲ್ಲ. ನೀಟಾಗಿ ಈ ಥರ ಎಲ್ಲ ಕಲಿಸ್ಬಿಟ್ಟು ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಹಾಗೆ ಬಿಡಿ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಕ್ಯಾಪ್ಸಿಕಮ್ ಪಲ್ಯ ಮಾಡ್ತಾಯಿದ್ದೀನಿ. ಸಾಸಿವೆ ಕಾಳು ಸಿಡಿದ್ಮೇಲೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ಮತ್ತು ಇದಕ್ಕೆ ಒಗ್ಗರಣೆಗೆ ಹಸಿಮೆಣಸಿಕಾಯಿ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ ಪಲ್ಯ ಅದು. ನೀವು ಮಾಡಿ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬರೀ ಪಲ್ಯನೇ ತಿನ್ನಂಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನಾನೀಗಾಗಲೇ ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಒಗ್ಗರಣೆ ಆಗಿದ್ಮೇಲೆ ಅದನ್ನು ಹಾಕಿಬಿಟ್ಟು ಮತ್ತೊಂದು 3-4 ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಇದನ್ನು ಮತ್ತೆ ಮಾಗಿಸ್ತೀನಿ. ಸ್ವಲ್ಪ ಹಿಂಗೆ ಮೇಲೆ ಎಲ್ಲ ನೀಟಾಗಿ ಅದೆಲ್ಲ ಒಗ್ಗರಣೆ ಜೊತೆಗೆ ಬೆರೆಯೋ ಥರ ಕಲಸ್ಬಿಟ್ಟು ಕಲಕಿ ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಮತ್ತೆ ಒಂದು 2-3 ನಿಮಿಷ ಸ್ವಲ್ಪ ಮಾಗಿಸಿ ಅದನ್ನು ಕ್ಯಾಪ್ಸಿಕಮ್ ಕೂಡ. ಆಮೇಲೆ ಒಂದು ದೊಡ್ಡ ಕಪ್ಪಲ್ಲಿ ನೀರು ಕುಡಿಯೋ ಕಪ್ಪಲ್ಲಿ ಒಂದು ಕಪ್ ನೀರು ಹಾಕಿ, ನಿಮಗೆ ಗೊತ್ತಾಗುತ್ತಲ್ವ ಅದು ಬೇಯಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಅದನ್ನು ಬೇಯಿಸಿ. ಅದೊಂದು ಸಲ ಒಂದು 5-6 ನಿಮಿಷ ಆದಮೇಲೆ ಸ್ವಲ್ಪ ಉಪ್ಪು, ಸ್ವಲ್ಪ ನಾನಿಲ್ಲಿ ಅರಿಶಿನ ಕೂಡ ಹಾಕ್ತೀನಿ. ಸಾಂಬಾರು ಪುಡಿ ಹಾಕೋ ಅಷ್ಟು ಕಲರ್ ಇಲ್ಲ, ಅದಕ್ಕೆ ಸ್ವಲ್ಪ ಅರಿಶಿನ ಹಾಕೋದ್ರಿಂದ ಒಳ್ಳೆಯದದು. ಆಮೇಲಿಂದ ಒಂದು ಚಮಚ, ಒಂದು ಕಾಲು ಚಮಚ ಸಾಂಬಾರು ಪುಡಿನೂ ಕೂಡ ನಾನು ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಬಿಟ್ಟು ಮತ್ತೆ ಒಂದು 3-4 ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಮತ್ತೆ ಬೇಯಿಸ್ತೀನಿ ನಾನು. ನಿಮಗೆ ನೋಡಿ, ಈಗ ಮನೆಯಲ್ಲಿ ಯಾರಾದರೂ ವಯಸ್ಸಾದವರು ಇರ್ತಾರೆ, ಚಪಾತಿ ಅಂದರೆ ಇಷ್ಟ ಆದರೆ ಅವರಿಗೆ ಡೈಜೆಸ್ಟ್ ಆಗ್ತಿರಲ್ಲ ಅಂತೇಳಿ ಚಪಾತಿಗಳನ್ನು ತಿನ್ನೋಲ್ಲ. ಅಂಥವ್ರಿಗೆ ನೀವು ಈ ಥರ ಚಪಾತಿಗಳು ಮಾಡಿಕೊಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. ಅವರೇ ಹೇಳ್ತಾರೆ, ಹೌದು ಏನು ಆ ಥರ ಸಮಸ್ಯೆ ಬಂದಿಲ್ಲ ಅಂತೇಳಿ. ನಾನು ಇಲ್ಲಿಗೆ ಟೊಮೊಟೊ ಖಾಲಿ ಆಗಿತ್ತು, ಹಂಗಾಗಿ ಹುಣಸೆ ಹುಳಿ ಬಳಸ್ತಾ ಇದ್ದೀನಿ. ನಿಮಗೆ ಟೊಮೊಟೊ ಹಾಕಿ ಒಗ್ಗರಣೆ ಜೊತೆಗೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಟೊಮೊಟೊ ಹಾಕಿ ಸ್ವಲ್ಪ ಹುಣಸೆ ಹುಳಿ ಕೂಡ ಹಾಕ್ಬೋದು. ನಾವು ಸ್ವಲ್ಪ ಒಂದು ಟೊಮೊಟೊ ಹುಣಸೆ ಹುಳಿ ಎರಡು ಜಾಸ್ತಿ ಬಳಸ್ತೀವಿ. ಲಾಸ್ಟಲ್ಲಿ ಒಂದು ಚಮಚ ಕುರಶನಿ ಅಥವಾ ಗುರಾಳ್ ಪುಡಿ, ಹುಚ್ಚೆಳ್ಳು ಪುಡಿ, ಒಂದು ಚಮಚ ಕಡಲೆ ಪುಡಿನ ನೀರಲ್ಲಿ ಹಾಕಿ ಕಲಸಿ ಹಾಕ್ತಾಯಿದ್ದೀನಿ. ಓಕೆ, ಹಂಗೆ ಡೈರೆಕ್ಟ್ ಹಾಕ್ಬಿಟ್ರೆ ಸ್ವಲ್ಪ ಗಂಟಾಗೋ ಚಾನ್ಸಸ್ ಇರುತ್ತೆ, ಹಂಗಾಗಿ ಸ್ವಲ್ಪ ನೀರಲ್ಲಿ ಹಾಕಿ ಕಲಸಿ ಹಾಕ್ತಾಯಿದ್ದೀನಿ. ಇದು ಹಾಕಿದರೆ ಪಲ್ಯ ಅಂತ ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ ಬಿಡಿ. ಇದೆಲ್ಲ ನೀವು ಒಂದು ಸಲ ಮಾಡಿ ನೋಡಿ, ಇದೆಲ್ಲ ಹಾಕಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆಮೇಲಿಂದ ಸ್ವಲ್ಪ ಹಸಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮತ್ತೆ ಒಂದು 5 ನಿಮಿಷ ಅದು ಚೆನ್ನಾಗಿ ಗಟ್ಟಿಯಾಗೋವರೆಗೂ ಬೇಯಿಸ್ತೀನಿ. ಒಂದು ಚೂರೇ ಚೂರು ಬೆಲ್ಲ ನಿಮಗೆ ಬೇಕಿದ್ರೆ ಹಾಕೋಬೋದು, ಬೇಡ ಅಂದರೆ ಬಿಡಿ. ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ರುಚಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಏನು ಚೂರು ಹೌದು ಅಲ್ಲ ಅನ್ನೋಷ್ಟು ಹಾಕಿಬಿಟ್ಟು ಒಂದು 10 ನಿಮಿಷ ಕುದಿಸಿ. ನಿಮಗೆ ತೆಳ್ಳಗೆ ಬೇಕಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಗಟ್ಟಿ ಬೇಕು ಅಂತಂದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ಕುದಿಸ್ಬಿಟ್ಟು ಉಪ್ಪು ನೋಡಿ, ಉಪ್ಪು ಖಾರ, ಕ್ಯಾಪ್ಸಿಕಮ್ ಅಷ್ಟು ಖಾರ ಇರಲ್ಲ ಅಂತೇಳಿ ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ ಕೂಡ ನಾನು ಹಾಕಿದ್ದೀನಿ, ನೀವು ನೋಡಿದ್ರಲ್ವಾ. ಪ್ಲೇಟ್ ಮುಚ್ಚಿಬಿಟ್ಟು ನೀಟಾಗಿ ಇನ್ನೊಂದು ಒಂದು 8 ನಿಮಿಷ ಬೇಯಿಸಿರಿ, ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಆಮೇಲೆ ನೋಡಿ, ಇಲ್ಲಿ ನಾನು ಇಲ್ಲಿ ಸ್ವಲ್ಪ ಕಲಸಿಟ್ಟಿದ್ದೀನಲ್ವ, ಅದನ್ನು ನೀಟಾಗಿ ನಾದ್ಕೋತಾ ಇದ್ದೀನಿ. ಇಲ್ಲಿ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಒಂದು ವೇಳೆ ನಿಮಗೆ ಸ್ವಲ್ಪ ನೀರು ಜಾಸ್ತಿ ಆಗಿ ತೆಳ್ಳಗೆ ಅಂತ ಅನಿಸಿದ್ರು ಕೂಡ ಇನ್ನೂ ಸ್ವಲ್ಪ ಹಿಟ್ಟಾಗಿ ಕಲಿಸ್ಕೊಂಡ್ರೆ ಏನೂ ತೊಂದರೆ ಇಲ್ಲ, ಚೆನ್ನಾಗೇ ಬರುತ್ತೆ ಆಯಿತಾ. ಚೆನ್ನಾಗಿ ಅದನ್ನ ಏನು ಗಂಟುಗಳಿಲ್ದಂಗೆ ನೀಟಾಗಿ ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟೇನು ಗಂಟಾಗಲ್ಲ, ಈಸಿ. ಅದೇನು ರೊಟ್ಟಿ ಹಿಟ್ಟಿನ ಥರ ಏನು ಜಾಸ್ತಿ ನಾದಬೇಕಾಗಿಲ್ಲ. ಸ್ವಲ್ಪ ಅದೊಂದು ಹದಕ್ಕೆ ಬರೋ ತನಕ ನೀಟಾಗಿ ಇದು ಮಾಡ್ಕೊಳ್ಳಿ. ಪಲ್ಯನೂ ನೋಡಿ ಚೆನ್ನಾಗಾಗಿದೆ. ಇವಾಗ ನೋಡ್ತಾ ಇದ್ರೆ ಹಂಗೆ ಬಾಯಲ್ಲಿ ನೀರು ಬರುತ್ತೆ ಅಂತ ಅಂತೀರಾ? <laughs> ನಾನು ಹೇಳ್ಬಾರ್ದು, ಅದು ನೀವು ಹೇಳಬೇಕು ಚೆನ್ನಾಗಿದೆಯೋ ಇಲ್ಲ ಅಂತೇಳಿ. ರುಚಿ ಇಲ್ಲ ಮಾತ್ರ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ತುಂಬ ಚೆನ್ನಾಗಿರುತ್ತೆ ಇದು. ಈ ಥರ ಚಪಾತಿಗಳು ನಾನು ಮಾಡೋಕ್ಕೆ ಈ ವಿಧಾನ ಏನು ವಿಧಾನ ತೋರಿಸ್ತಾ ಇದ್ದೀನಿ ಹೊಸ ವಿಧಾನದಲ್ಲಿ, ಹಳೆ ಪದ್ಧತಿಲಿ, ಇದಕ್ಕೆ ಈ ಪಲ್ಯ ಹೇಳಿ ಮಾಡಿಸ್ದಂಗಿರುತ್ತೆ. ಜೊತೆಗೆ ಚಟ್ನಿ ಪುಡಿಗಳು ಕೂಡ ಇದ್ದಾವೆ. ಈರುಳ್ಳಿ ಹಾಕ್ಕೊಂಡು ಹಸಿ ಈರುಳ್ಳಿ ಜೊತೆ ತಿಂತಾಯಿದ್ರೆ ಆಹಾ ಹಾ, ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಅನಿಸುತ್ತೆ. ನಾನಿಲ್ಲಿ ಏನು ಮಾಡಿದ್ದೀನಿ, ಒಂದು ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜಿಗೆ ನೀವು ಒಂದು ಉಂಡೆನ ಚಪಾತಿ ಹಿಟ್ಟಿನ ತೊಗೊಂಡ್ಬಿಟ್ಟು ನೀಟಾಗಿ ಉಂಡೆ ಮಾಡಿಕೊಂಡು ಉಜ್ಜೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೈಜ್. ನಾನು ಸ್ವಲ್ಪ ದೊಡ್ಡದೇ ಚಪಾತಿ ಉಜ್ತೀನಿ, ಸಣ್ಣ ಸಣ್ಣದು ಮತ್ತೇನಾಗಲಲ್ಲಪ್ಪ ಅದು 2-3 ಸಲ ಉಜ್ಜೋದು ಅಂತೇಳಿ ಒಂದೇ ಚಪಾತಿನ ತುಂಬ ದೊಡ್ಡದಾಗಿ ಉಜ್ತೀನಿ. ಅದು ನಾನೇ ಅದೇನಿದೆ ರೊಟ್ಟಿ ಮಣೆ ಇದೆಯಲ್ಲ ಅಷ್ಟು ಅಗಲಕ್ಕೂ ಬೇಕಾದ್ರೂ ಉಜ್ತೀನಿ. ಬಟ್ ಈ ಸ್ಟವ್ಗಳಲ್ಲಿ ಉರಿ ಫುಲ್ ತಾಕಲ್ಲ ಹಂಚುಗಳಿಗೆ, ಹಂಗಾಗಿ ಏನು ಮಾಡ್ತೀನಿ, ಸ್ವಲ್ಪ ಚಿಕ್ಕ ಚಿಕ್ಕವೇ ನಾನು ಉಜ್ತೀನಿ. ಚಪಾತಿ ಆಗ್ಬೋದು, ರೊಟ್ಟಿ ಆಗ್ಬೋದು.
ನೋಡಿ, ಸ್ವಲ್ಪ ಈ ಥರ ಮಾಡ್ಕೊಳ್ಳಿ. ಹಿಂಗೆ ಇದು ನೀರು ಬಿಸಿ ನೀರಾಗಿ ಕಲಸಿರೋದ್ರಿಂದ ಸ್ವಲ್ಪ ಹೊರ್ಗೇನು ಹೊಡಿಯಲ್ಲ, ಒಂಚೂರು ಸುಮ್ಮನೆ ಚೆನ್ನಾಗಿರುತ್ತೆ, ದುಂಡಗೆ ಬರುತ್ತೆ ಅಂತೇಳಿ ರೌಂಡಿಗೆ ಈ ಥರ ಮಾಡ್ಕೊಳ್ಳಿ. ನಾನು ಏನಕ್ಕೆ ಹೇಳ್ತಿದ್ದೀನಪ್ಪ ಅಂತಂದರೆ, ಕೆಲವರು ವಯಸ್ಸಾಗ್ತಾ ಆಗ್ತಾ ಚಪಾತಿಗಳು ತಿನ್ನೋಕ್ಕಾಗಲ್ಲ, ಯಾಕಂದರೆ ಜೀರ್ಣ ಆಗಲ್ಲ ಅಂತೇಳಿ ನಾವು ನಾರ್ಮಲಾಗಿ ಎಣ್ಣೆ ಹಾಕಿ ಸುಡ್ತೀವಿ, ಇಲ್ಲಾಂದರೆ ಹಂಗೆ ಸುಡ್ತೀವಲ್ವ, ಅವು ತಿನ್ನೋಕ್ಕಾಗಲ್ಲ, ಡೈಜೆಸ್ಟ್ ಆಗಲ್ಲ. ಈ ಥರ ಚಪಾತಿ ಮಾಡೋದ್ರಿಂದ ಕೆಲವರು ವಯಸ್ಸಾಗಿರೋರು ಮನೇಲಿ ಯಾರಾದರೆ ತುಂಬ ಇಷ್ಟಪಟ್ಟು ತಿಂತಾರೆ, ಅವ್ರಿಗೂ ಸುಲಭವಾಗಿ ಡೈಜೆಸ್ಟ್ ಆಗುತ್ತೆ. ಒಂದೊಂದು ಚಪಾತಿ ತಿಂದು ಸ್ವಲ್ಪ ಊಟ ಮಾಡಿದರೆ ಅವ್ರಿಗೂ ಖುಷಿ ಆಗುತ್ತೆ. ಆಸೆ ಇರುತ್ತಲ್ವ, ವಯಸ್ಸಾಗ್ತಾ ಆಗ್ತಾ ಆಸೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ತಿನ್ನಬೇಕು, ಅದು ಇದು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಮನೇಲಿ ಯಾರಾದ್ರೂ ಆ ಥರದವ್ರು ಇದ್ದರೆ ಆಯಿತಾ, ಕೆಲವರು ಅತ್ತೆ ಮಾವ ಆಗ್ಬೋದು, ಅಪ್ಪ ಅಮ್ಮ ಆಗ್ಬೋದು, ಯಾರಾದರೂ ಆಗ್ಬೋದು, ಅವರು ಚೆನ್ನಾಗಿದ್ದಾಗ ಏನಾದರೂ ಮಾಡಿರಲಿ, ಬೈದಿರಲಿ, ಹೊಡೆದಿರಲಿ, ಒಂದು ಮಾತು ಅಂದಿರಲಿ, ಇದು ಮಾಡಿರಲಿ, ಊಟದ ವಿಚಾರದಲ್ಲಿ ಮಾತ್ರ ಯಾವತ್ತೂ ಕೂಡ ದ್ವೇಷ ಇಟ್ಕೊಂಡು ಅರೆ ಹೊಟ್ಟೆ ಮಾಡೋದು ಯಾರೂ ಮಾಡಬಾರ್ದು. ನಾನೇ ಒಂಥರ ಏನೋ ಬೋಧನೆ ಮಾಡ್ತಿದ್ದೀನಿ ಅಂತ ಹೇಳ್ಕೊಬೇಡಿ, ಸುಮ್ಮನೆ ನನಗೆ ಅನಿಸಿದ್ದು ಹೇಳ್ತಾ ಇದ್ದೀನಿ ಅಷ್ಟೇ. ಊಟದ ವಿಚಾರದಲ್ಲಿ ಮಾತ್ರ ಕೈಲಾದಷ್ಟು ದೊಡ್ಡವರಿಗೆ ಸೇವೆ ಮಾಡಿ ಆಯಿತಾ. ಖಂಡಿತ ಅದು ಯಾವುದೋ ರೂಪದಲ್ಲಿ ನಿಮಗೆ ಪುಣ್ಯ ವಾಪಸ್ ಬಂದೇ ಬರುತ್ತೆ. ನಿಮಗೂ ನಿಮ್ಮ ಮಕ್ಕಳಿಗೂ ಎಲ್ಲ ಒಂದು ಕಡೆ ಅದು ಕಾದೇ ಕಾಯುತ್ತೆ. ನಿಮ್ಗೆ ಪ್ರೀತಿ ಕೊಡೋಕ್ಕಾಗಿಲ್ಲ ಅಂದರೆ ಪರವಾಗಿಲ್ಲ, ಮನೇಲಿ ಯಾರಾದರೂ ಹಿರಿಯರಿದ್ದರೆ ಅವರಿಗೆ ಹೊಟ್ಟೆ ತುಂಬ ಊಟ ಹಾಕೋದು, ಸ್ವಲ್ಪ ಅವ್ರು ಯಾವ್ದು ಇಷ್ಟಪಡ್ತಾರೆ ಅದನ್ನು ಮಾಡಿಕೊಡೋದು ಆಯಿತಾ. ಅದನ್ನು ಮಾಡಿಕೊಡೋದ್ರಿಂದ ಕೋಟಿ ಕೋಟಿ ಪುಣ್ಯ ಬರುತ್ತೆ ಅಲ್ವಾ. ಹಿರಿಯರನ್ನು ಅವರು ಏನಾದರೂ ಮಾಡಿರಲಿ, ಆಗಿದ್ದು ಆಗೋಗಿರುತ್ತೆ ಆಯಿತಾ. ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತೀನಿ. ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಅದೊಂದು ಪುಣ್ಯ ಅದು. ಈಗ ನಿಮ್ಮನ್ನು ಕಾದಿಲ್ಲ ಅಂದರೆ ನಾಳೆ ನಿಮ್ಮ ಮಕ್ಕಳನ್ನಾದರೂ ಕಾದೇ ಕಾಯುತ್ತೆ. ಹಾಗೆ ಹೇಳ್ತಾ ಇದ್ದೀನಿ. ಏನಾದರೂ ಓವರಾಗಿ ಮಾತಾಡಿದ್ದೀನಿ ಅಂತಂದರೆ ದಯವಿಟ್ಟು ಕ್ಷಮಿಸಿ, ನನಗೆ ಅನಿಸಿದ್ದನ್ನು ಹೇಳಿದ್ದೀನಿ. ಚಪಾತಿ ನೋಡಿ, ಚಪಾತಿ ಯಾವಾಗಲೇ ಉಜ್ಜಿರಿ, ಸೆಂಟ್ರಿಗೆ ಪ್ರೆಷರ್ ಹಾಕ್ಬಾರ್ದು ಜಾಸ್ತಿ. ಸೆಂಟ್ರಿಗೆ ಪ್ರೆಷರ್ ಹಾಕಿದರೆ ಏನಾಗುತ್ತಪ್ಪ ಅಂದರೆ ನಡುವೆ ತೆಳ್ಳಗಾಗ್ತವೆ, ಸುತ್ತ ದಪ್ಪ ಆಗ್ತವೆ. ಏನು ಮಾಡಬೇಕಪ್ಪ ಅಂದರೆ ಸೆಂಟ್ರಿಗೆ ಜಾಸ್ತಿ ಪ್ರೆಷರ್ ಹಾಕ್ದಂಗೆ ಸೈಡಿಂದ ಉಜ್ಕೊಬರ್ಬೇಕು. ಸೈಡಿಂದ ಒಂದು 4-5 ರೌಂಡ್ ಉಜ್ಜಿದ್ರೆ ಮಧ್ಯೆ ಒಂದು ಇದಕ್ಕೆ ತಗೋಬೇಕು ಅದು. ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ನಾನು ನೀಟಾಗಿ ಬರೀ ಚಪಾತಿ ಹೇಗೆ ಉಜ್ಜೋದು, ದುಂಡಿಗೆ ಹೆಂಗೆ ಉಜ್ಜೋದು, ಅದೊಂದು ಟ್ರಿಕ್ಸ್ನ ನಿಮಗೆ ಹೇಳ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗಿತ್ತು ಅಂತಂದರೆ, ಇಷ್ಟ ಆಗ್ತಾಯಿದೆ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಬೆಲ್ ಐಕಾನನ್ನು ಆಲ್ ಅಂತ ಹೇಳಿ ತೊಗೊಳ್ಳಿ. ಆವಾಗ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು ಆಯಿತಾ. ನಾನು ನೆಕ್ಸ್ಟ್ ನಿಮಗೆಲ್ಲ ಕೆಲವೊಂದು ನಾನು ಬೋಧನೆ ಮಾಡೋಷ್ಟು ನನಗೆ ಅನುಭವ ಇಲ್ಲದೇ ಇದ್ದರೂ ಕೂಡ ನಿಮಗೆ ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಕೆಲವೊಂದು ಅಳವಡಿಸಿಕೊಳ್ಳಲೇಬೇಕಾದ ಎಷ್ಟೋ ಮಾಹಿತಿಗಳನ್ನು ನಿಮಗೆ ಕೊಡ್ತೀನಿ. ಖಂಡಿತ ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ, ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗುತ್ತೆ ಅನ್ನೋದೊಂದು ನಾನು ನಿಮಗೆ ಹೇಳಬಲ್ಲೆ ಆಯಿತಾ. ನೀವು ನೆಕ್ಸ್ಟ್ ವೀಡಿಯೋಗಳನ್ನು ನೋಡ್ತಾ ಇರಿ.
ಖಂಡಿತ ನಿಮಗೆ ಒಳ್ಳೊಳ್ಳೆ ಮಾಹಿತಿಗಳನ್ನು ನೀಡ್ತಾ ಇರ್ತೀನಿ, ಒಳ್ಳೊಳ್ಳೆ ರೆಸಿಪಿಗಳನ್ನು ಕೂಡ ನಾನು ತೋರಿಸ್ತಾ ಇರ್ತೀನಿ. ನೋಡಿ, ಹಂಚು ಚೆನ್ನಾಗಿ ಕಾಯಿಸ್ಕೋಬೇಕು, ಕಾಯಿಸ್ಕೊಂಡಿರಬೇಕು. ಆಮೇಲಿಂದ ಚಪಾತಿ ನಾವೇನು ಉಜ್ಕೊಂಡಿರ್ತೀವಿ ಅದನ್ನು ಹಾಕ್ಬಿಟ್ಟು ಒಂದು ನಿಮಿಷ ಆದಮೇಲೆ ನೀರು ಹಚ್ಬಿಡಿ, ಆಯಿತಾ? ಮತ್ತೇನು ಕಾಯೋದೇನು ಬೇಡ, ಗುಳ್ಳೆ ಬರಲಿ ಅಂತೇಳಿ ಒಂದು ನಿಮಿಷ ಆದಮೇಲೆ ಹಚ್ಚಿ. ಇದು ಕಬ್ಬಿಣದ ಹಂಚಾಗಿರೋದ್ರಿಂದ ಫಸ್ಟ್ನೇದು ಸ್ವಲ್ಪ ಅಂಟ್ಕೊಳ್ಳುತ್ತೆ, ಒಂದು ಎರಡು ಸ್ವಲ್ಪ ಇದಾಗುತ್ತೆ, ಆಮೇಲಿಂದ ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ನೀವು ಚಪಾತಿ ಸುಡೋದಾದರೆ ಎರ್ಕ ಅಥವಾ ಕಬ್ಬಿಣದ ಹಂಚುಗಳೇ ಬಳಸಿ. ಇದು ಯಾವುದು ನಾನ್ ಸ್ಟಿಕ್ ಅಂತ ಬರುತ್ತಲ್ಲ, ಅದಷ್ಟು ಒಳ್ಳೆಯದಲ್ಲ. ಇದರಲ್ಲಿ ಸುಡೋದ್ರಿಂದ ಚಪಾತಿ ಚೆನ್ನಾಗಿ ಬೇಯುತ್ತೆ, ಚೆನ್ನಾಗಿ ಕಾದಿರೋದ್ರಿಂದ ಚೆನ್ನಾಗಿ ಬೇಯುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಚೆನ್ನಾಗಿ ಬೇಯಿಸಬೇಕು. ನಾನು ಹೇಳ್ದಂಗೆ ಗ್ಯಾಸ್ ಉರಿ ಏನಾಗುತ್ತಪ್ಪ ಅಂದರೆ ಬರೀ ಮಧ್ಯದಲ್ಲೇ ಜಾಸ್ತಿ ಉರಿಯೋದ್ರಿಂದ ಸೈಡಲ್ಲಿ ಬೇಯೋದಿಲ್ಲ. ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಸೈಡ್ಗಳನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ, ಆಯಿತಾ? ಮತ್ತು ಕಡಿಮೆ ಇದರಲ್ಲಿ ಯಾವತ್ತೇ ಆಗಲಿ ಬೇಯ್ಸೋಕೆ ಹೋಗ್ಬಾರ್ದು ಚಪಾತಿನ. ಕಡಿಮೆ ಉರಿನಲ್ಲಿ ಬೇಯಿಸಿದ್ರೆ ಏನಾಗುತ್ತೆ, ನರಕ್ಲಾದಂಗೆ ಆಗ್ತವೆ, ಹಸ್ಕ ಪಿಸ್ಕಾದಂಗೆ ಆಗ್ತವೆ, ಗಟ್ಟಿ ಆಗ್ತವೆ. ಸೊ ಹಾಗಾಗಿ ಏನು ಮಾಡಬೇಕಪ್ಪ ಅಂದರೆ ನೀಟಾಗಿ ಬೇಯಿಸಬೇಕು. ಮಧ್ಯಮ ಉರಿಗಿಂತ ಜಾಸ್ತಿ, ಹೈ ಫ್ಲೇಮ್ಗಿಂತ ಸ್ವಲ್ಪ ಕಡಿಮೆ ಇಟ್ಕೊಂಡು ಬೇಯಿಸಬೇಕು. ಸ್ವಲ್ಪ ಈ ಚಪಾತಿ ನಾನೇನೋ ರೆಕಾರ್ಡ್ ಆಗ್ತಿದೆಯಿಲ್ಲ ಅಂತೇಳಿ ನೋಡೋಕೆ ಹೋದೆ, ಫಸ್ಟ್ನೇ ಚಪಾತಿ ಸ್ವಲ್ಪ ಸೀದ್ಬಿಡ್ತು. ಮತ್ತು ಬೇಜಾರಾಗಬೇಡ್ರಿ, ಬೇಜಾರಾಗೋದೇನಿಲ್ಲ. ಅದರೊಳಗಡೆ ಸ್ವಲ್ಪ ರೆಕಾರ್ಡ್ ಆಗ್ತಿದೆಯೋ ಇಲ್ಲೋ ಅಂತೇಳಿ ನಾನು ಸ್ವಲ್ಪ ಆ ಕಡೆ ಗಮನ ಕೊಟ್ಟಿದ್ದಕ್ಕೆ ಅದು ಕಬ್ಬಿಣದ ಹಂಚಲ್ವ, ಬೇಗ ಇದಾಗುತ್ತೆ. ಹಂಗಾಗಿ ಗಮನ ಕೊಟ್ಟು ಸುಡಬೇಕು ಚಪಾತಿನ. ಈ ಥರ ಎರಡನೇದು ತೋರಿಸ್ತಾ ಇದ್ದೀನಿ ನೋಡಿ. ನೀರಚ್ಚಿ ಬೇಯಿಸೋದ್ರಿಂದ ಅದು ಒಳ್ಳೆಯದದು. ಎಣ್ಣೆ ಹಾಕೋದ್ರಿಂದ ಎಣ್ಣೆ ನಿಮಗೆ ಗೊತ್ತೇ ಇದೆ, ಎಣ್ಣೆ ಎಷ್ಟು ಕೆಟ್ಟದ್ದು ಅಂತ, ತಿನ್ನೋದೆಲ್ಲ ವಿಷ ಆಗೋಗೈತೆ. ಅದು ಕಪ್ಪುದಿರೋದು ಮತ್ತೇನೋ ಇದು ಅಂದ್ಕೋಬೇಡಿ, ಫಸ್ಟ್ನೇ ಸೀದಿತ್ತಲ್ಲ ಸ್ವಲ್ಪ ಅದು ಬಂದೈತೆ ಅಷ್ಟೇ. ಎಣ್ಣೆ ತಿನ್ನೋದು ತುಂಬ ಕೆಟ್ಟದ್ದು. ಈಗಿನ ಎಣ್ಣೆಗಳಂತೂ ಎಲ್ಲ ಕಲಬೆರಕೆ, ನಾವು ತಿನ್ನೋ ತುಂಬ ಐಟಮ್ಸ್ಗಳು ಕಲಬೆರಕೆ ಇದ್ದಾವೆ. ಹಾಗಾಗಿ ನಾವು ಆದಷ್ಟು ನಮ್ಮ ಹಿರಿಯರು ನಮ್ಗೆ ಏನು ಹಾಕ್ಕೊಟ್ಟಿದ್ದಾರೆ ಅದೇ ಆಹಾರ ಪದ್ಧತಿಯನ್ನು ಅನುಸರಿಸೋದ್ರಿಂದ ಖಂಡಿತ ನಮಗೆ ಅದರಿಂದ ಉಪಯೋಗ ಆಗುತ್ತೆ, ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಇದೇ ಥರ ನಮ್ಮ ಮುಂದಿನ ವಿಡಿಯೋಗಳನ್ನು ನಾನು ನಮ್ಮ ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡ್ತಕ್ಕಂಥ ಎಲ್ಲ ರೆಸಿಪಿಗಳನ್ನು ತೋರಿಸ್ಬೇಕು ಅಂತಿದ್ದೀನಿ. ಇದಕ್ಕೆ ನಿಮ್ಮ ಬೆಂಬಲ ನಮಗೆ ಬೇಕಾಗೇ ಬೇಕಾಗುತ್ತೆ. ಹಾಗಾಗಿ ನೀವು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ಹಗಲೆಲ್ಲ ಇದೇ ಹೇಳ್ತೀನಿ ಅಂತ ಬೇಜಾರಾಗಬೇಡಿ. ನಮಗೆ ಸಪೋರ್ಟ್ ಮಾಡಿ. ಖಂಡಿತ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಮತ್ತೊಂದು ಅದ್ಭುತವಾದ ವಿಚಾರವನ್ನು ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ನಿಮಗೆ ಖಂಡಿತ ವಿಚಾರ ಇಷ್ಟ ಆಗುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಚಟ್ನಿ ಪುಡಿಗಳೆಲ್ಲ ರೆಸಿಪಿ ತೋರಿಸಿದ್ದೀನಿ. ನಾವು ಒಂದ್ಸಲ ನೋಡಿ. ಆ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ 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 ಧನ್ಯವಾದಗಳು.